ಕೆಂಡ ಹಾಯೋದು ಮೂಢನಂಬಿಕೆ ಮಾತ್ರ. ಜಿಲ್ಲಾಧಿಕಾರಿ ಲತಾ ಕುಮಾರಿ ಸಹ ಕೆಂಡ ಹಾಯ್ದಿದ್ರು. ಇದು ವಾದ ಪ್ರತಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ. ವೈಜ್ಞಾನಿಕ ಮನೋಭಾವ ಬೆಳೆಸುವಂತಹ ಕಾರ್ಯಕ್ರಮಗಳು ನಡಿಬೇಕಾಗಿದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ವರ್ಷಕ್ಕೊಮ್ಮೆ ತೆರೆಯುವಂಥ ಕೆಲವೇ ಕೆಲವು ದೇವಾಲಯಗಳಲ್ಲಿ ಕರ್ನಾಟಕ ರಾಜ್ಯದ ಹಾಸನ ಜಿಲ್ಲೆಯ ಹಾಸನಾಂಬ ದೇವಾಲಯವೂ ಒಂದು. ಹಾಸನದ ಶಕ್ತಿ ದೇವತೆ ಹಾಸನಾಂಬೆ ದೇವಿಯ ಸಾರ್ವಜನಿಕ ದರ್ಶನಕ್ಕೆ ವಿದ್ಯುಕ್ತ ತೆರೆ ಬಿದ್ದಿದೆ. ಗರ್ಭಗುಡಿ ಬಾಗಿಲನ್ನ ಬಂದ್ ಮಾಡೋದಕ್ಕೂ ಮುನ್ನ ಸಿದ್ದೇಶ್ವರ ಸ್ವಾಮಿ ರಥೋತ್ಸವ ಹಾಗೂ ಕೆಂಡೋತ್ಸವ ಜರುಗಿತ್ತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಲತಾ ಕುಮಾರಿ ಸಹ ಕೆಂಡವನ್ನ ಹಾಯ್ದಿದ್ರು. ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಸಖತ್ ವೈರಲ್ ಆಗಿತ್ತು, ವಾದ ಪ್ರತಿವಾದಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಹೌದು, ಹಾಸನಾಂಬ ದೇವಾಲಯದಲ್ಲಿ ಕೆಂಡದ ಮೇಲೆ ನಡೆಯುವ ವಿಧಿ ಕುರಿತಾಗಿ ರಾಷ್ಟ್ರೀಯ ವಿಚಾರವಾದಿಗಳ ಸಂಘದ ರಾಜ್ಯಾಧ್ಯಕ್ಷ ಪ್ರೊಫೆಸರ್ ನರೇಂದ್ರ ನಾಯಕ್ ಅವರು ಹಾಸನ ಜಿಲ್ಲಾಧಿಕಾರಿ ಲತಾ ಕುಮಾರಿ ಅವರಿಗೆ ಇದೀಗ ಬಹಿರಂಗ ಪತ್ರವನ್ನ ಬರೆದಿದ್ದಾರೆ. ಈ ವಿಧಿ ತಾಳ್ಮೆಯ ಪರೀಕ್ಷೆಯೂ ಅಲ್ಲ, ನಂಬಿಕೆಯ ಪರೀಕ್ಷೆಯೂ ಅಲ್ಲ, ಸಂಪೂರ್ಣವಾಗಿ ವಿಜ್ಞಾನಾಧಾರಿತ ಪ್ರಕ್ರಿಯೆ ಅಂತ ಹೇಳಿದ್ದಾರೆ. ಈ ಹಾಸನಾಂಬ ದೇವಾಲಯದಲ್ಲಿ ಸಿದ್ದೇಶ್ವರ ಸ್ವಾಮಿ ರಥೋತ್ಸವ ಹಾಗೂ ಕೆಂಡೋತ್ಸವ ಸಂದರ್ಭದಲ್ಲಿ ಭಾಗಿಯಾಗಿದ್ದಂತಹ ಜಿಲ್ಲಾಧಿಕಾರಿ ಲತಾ ಕುಮಾರಿ ಅವರು ಸಹ ಕೆಂಡ ಹಾಯ್ತಾರೆ. ಇದರ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗುತ್ತೆ. ಬಳಿಕ ಮಾಧ್ಯಮದ ಜೊತೆಗೆ ಮಾತನಾಡಿದ ಲತಾ ಅವರು, ಜನರು ಕೆಂಡ ಹಾಯೋದನ್ನ ನೋಡಿ ನಾನೂ ಹಾಯ್ಬೇಕು ಅಂತ ಅನ್ಕೊಂಡೆ, ಮೊದಲು ಭಯ ಇತ್ತು, ಆದ್ರೆ ದೇವರ ಮೇಲಿನ ಭಕ್ತಿಯಿಂದ ಕೈ ಮುಗಿದು ಹೋದೆ, ಏನೂ ಆಗಿಲ್ಲ ಅಂತ ಹೇಳ್ಕೊಂಡಿದ್ರು. ಹಾಸನ ಜಿಲ್ಲಾಧಿಕಾರಿಯ ಈ ಹೇಳಿಕೆ ಕುರಿತಾಗಿ ಬಹಿರಂಗ ಪತ್ರ ಬರೆದಿರುವಂತಹ ಪ್ರೊಫೆಸರ್ ನರೇಂದ್ರ ನಾಯಕ್, ಪತ್ರಿಕಾ ವರದಿಗಳಲ್ಲಿ ನೀವು ದೇವಾಲಯದ ಹಬ್ಬದಲ್ಲಿ ಕೆಂಡದ ಮೇಲೆ ನಡೆಯುವ ವಿಧಿ ನೆರವೇರಿಸಿದ್ದೀರಿ ಅನ್ನೋದು ನನ್ನ ಗಮನಕ್ಕೆ ಬಂದಿದೆ. ಅದನ್ನ ನಂಬಿಕೆ ಮತ್ತು ತಾಳ್ಮೆಯ ಪರೀಕ್ಷೆ ಅಂತ ನೀವು ವರ್ಣಿಸಿದ್ದೀರಿ ಅಂತ ವರದಿಯಾಗಿದೆ. ಆದ್ರೆ ಕೆಂಡ ಹಾಯೋ ಕೆಲಸ ತಾಳ್ಮೆಯ ಪರೀಕ್ಷೆಯೂ ಅಲ್ಲ, ನಂಬಿಕೆಯ ಪರೀಕ್ಷೆಯೂ ಅಲ್ಲ, ಅದು ಸಂಪೂರ್ಣವಾಗಿ ವಿಜ್ಞಾನಾಧಾರಿತ ಪ್ರಕ್ರಿಯೆ. ಈ ಘಟನೆ ಲೇಡನ್ ಫ್ರಾಸ್ಟ್ ಎನ್ನುವಂಥ ಪ್ರಕೃತಿ ಶಾಸ್ತ್ರೀಯ ಪರಿಣಾಮದಿಂದ ಸಂಭವಿಸುತ್ತೆ. ಇದರ ವಿವರವನ್ನ ಲೇಡನ್ ಫ್ರಾಸ್ಟ್ ಎಫೆಕ್ಟ್ ವಿಕಿಪೀಡಿಯಾ ಪುಟದಲ್ಲಿ ನೋಡಿ ತಿಳಿಬಹುದು ಅಂತ ಹೇಳ್ತಾರೆ. ಸೊ ನಾವದನ್ನ ವರ್ಷಗಳ ಹಿಂದೆ ಪವಾಡಗಳ ರಹಸ್ಯ ಬಯಲು ಹಿಂದಿರುವ ವಿಜ್ಞಾನ ಅನ್ನೋ ಕಾರ್ಯಕ್ರಮದಲ್ಲಿ ಬಯಲು ಮಾಡಿ ಪ್ರದರ್ಶಿಸಿದ್ದೇವೆ. ಜನರು ಅದು ದೈವಿಕ ಶಕ್ತಿಯಿಂದ ಆಗೋದಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಂಡ ನಂತರ ಆ ಪ್ರದರ್ಶನಗಳನ್ನ ನಿಲ್ಲಿಸಿದ್ದೇವೆ. ಆ ಸಮಯದಲ್ಲಿ ಮಾಡಿರುವಂತಹ ಒಂದು ವಿಡಿಯೋ ಯೂಟ್ಯೂಬ್ನಲ್ಲಿದೆ ಎಂದಿರುವಂತಹ ನರೇಂದ್ರ ನಾಯಕ್ ಅವರು ಲಿಂಕ್ ಅನ್ನು ಸಹ ಉಲ್ಲೇಖ ಮಾಡ್ತಾರೆ. ಅದರಲ್ಲೂ ಎಲ್ಲಾ ವರ್ಗದ ಜನರು ಯಾವುದೇ ಅತೀಂದ್ರಿಯ ಶಕ್ತಿಯ ಅವಲಂಬನೆ ಇಲ್ಲದೆ ಅಗ್ನಿಯ ಮೇಲೆ ನಡೆಯೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ನೀವು ಗಮನಿಸಬೇಕಾದಂತ ಮತ್ತೊಂದು ಅಂಶ ಅಂತಂದ್ರೆ, ಇದು ಕರ್ನಾಟಕ ಮಾನವ ವಿರೋಧಿ ಮತ್ತು ಅಮಾನವೀಯ ಕಪಟಾಚರಣೆಗಳು ಹಾಗೂ ಬ್ಲ್ಯಾಕ್ ಮ್ಯಾಜಿಕ್ ಅಂದ್ರೆ ಮಾಟ ಮಂತ್ರ ನಿಷೇಧ ಮತ್ತು ನಿರ್ಮೂಲನೆ ಕಾಯ್ದೆ 2017ರ ಅಡಿಯಲ್ಲಿ ಅಪರಾಧ ಕಾರ್ಯವಾಗಿದೆ ಅಂತ ತಿಳಿಸಿದ್ದಾರೆ. ಸೊ ಈ ಕಾಯ್ದೆಯ ಕಲಂ 10ರ ಪ್ರಕಾರ ಜನರನ್ನ ಬಲವಂತವಾಗಿ ಕೆಂಡದ ಮೇಲೆ ನಡೆಯುವಂತೆ ಮಾಡುವಂತ ಕಾರ್ಯವನ್ನ ನಿಷೇಧಿಸಲಾಗಿದೆ. ನಿಮ್ಗೆ ಈ ಕಾಯ್ದೆಯ ಉಳಿದ ವಿಧಿಗಳು ಅಂದ್ರೆ 1ರಿಂದ 9ರ ಬಗ್ಗೆ ಸೂಕ್ತ ಅರಿವಿರಲಿದೆ ಅಂತ ನಾನು ನಂಬುತ್ತೇನೆ. ಹಾಗೆಯೇ ಭಾರತ ಸಂವಿಧಾನದ ವಿಧಿ 51AH ಪ್ರಕಾರ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯಗಳಲ್ಲಿ ಒಂದಾದದ್ದು ವೈಜ್ಞಾನಿಕ ಮನೋಭಾವ, ವಿಚಾರಶೀಲತೆ ಮತ್ತು ಮಾನವೀಯತೆಯನ್ನು ಅಭಿವೃದ್ಧಿಗೊಳಿಸೋದು. ಸೊ ಹಾಗಾಗಿ ಕೆಂಡದ ಮೇಲೆ ನಡೆದು ಅದನ್ನ ದೈವಿಕ ಶಕ್ತಿ ಅಥವಾ ಅತೀಂದ್ರಿಯ ಕಾರಣಗಳಿಗೆ ಸಂಬಂಧಿಸಿದಂತೆ ತೋರಿಸೋದು ಅವೈಜ್ಞಾನಿಕ ಅಂತ ಸ್ಪಷ್ಟಪಡಿಸ್ತಾರೆ. ಹಾಗೆ ಮುಂದುವರೆದು, ನಾನು ಹಾಸನದಲ್ಲಿ ವೈಜ್ಞಾನಿಕ ಮನೋಭಾವ ಬೆಳೆಸುವಂತ ಕಾರ್ಯಕ್ರಮ ಆಯೋಜಿಸೋಕೆ ಉದ್ದೇಶಿಸಿದ್ದೇನೆ. ಆ ಕಾರ್ಯಕ್ರಮದಲ್ಲಿ ಯಾವುದೇ ಧಾರ್ಮಿಕ ವಿಧಿ ಅಥವಾ ದೇವತಾ ನಂಬಿಕೆ ಇಲ್ಲದೆ ಕೆಂಡದ ಮೇಲೆ ನಡೆಯುವಂತ ಪ್ರಾತ್ಯಕ್ಷಿಕೆ ಕೂಡ ಇರುತ್ತೆ. ಈ ಕಾರ್ಯಕ್ರಮವನ್ನ ವೈಜ್ಞಾನಿಕ ಮನೋಭಾವದ ಅಭಿವೃದ್ಧಿಗಾಗಿ ಕಾರ್ಯನಿರ್ವಹಿಸುವ ಸಂಘಟನೆಗಳ ಸಹಯೋಗದಲ್ಲಿ ಆಯೋಜಿಸಲಾಗುವುದು. ಸೊ ಇದು ಸಂಪೂರ್ಣವಾಗಿ ಧರ್ಮರಹಿತ ಹಾಗೂ ವೈಜ್ಞಾನಿಕ ಮನೋಭಾವದ ಪ್ರಚಾರಕ್ಕಾಗಿ ಮಾತ್ರ ಉದ್ದೇಶಿತವಾಗಿರುತ್ತೆ. ಸೊ ಈ ಪ್ರಯತ್ನಕ್ಕೆ ಅಗತ್ಯ ಇರುವಂತಹ ಎಲ್ಲಾ ವ್ಯವಸ್ಥೆಗಳನ್ನ ಕಲ್ಪಿಸಿ ಅಂತ ಜಿಲ್ಲಾಧಿಕಾರಿ ಬಳಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.